ಹಾಲು ಕುಡಿಸಿ ಅಮ್ಮಣಿ, ಹಂಗೇನೆ ಜೋಳಕ್ಕೆ ಹಾಕ್ಬೇಡ ಕಣಮ್ಮ. ಹಿಂಗೆ ಬೆನ್ನ ನೀವು ಬೇಕು ಹಿಂಗೆ ಕುಂಡ್ರಿಸ್ಕೊಂಡು ಹಿಂಗೆ ಬೆನ್ನು ನೀವು ಬೇಕು ಹಿಂಗೆ ಬೆನ್ನು ಹಿಂಗೆ ತಲೆ ಎಲ್ಲ ಹಿಂಗೆ ಅನ್ಬೇಕು, ಕೈ ಕಾಲು ಹಿಂಗೆ ಅಲ್ಲಾಡ್ಸೋದು. ಹಾಲು ಕುಡಿಸ್ತಾ ಇಟ್ಕೊಂಡು ತೇಗ್ಸಿ ಹಾಕ್ಬೇಕು. ಹ್ಞೂ ಮನಿಕಣೋ ಅಂತ ಹಂಗೆ ಹಾಕ್ಬೇಡ, ಹಾಲು ಕುಡಿದ್ಮೇಲೂ ತೇಗ್ಸಿ ಹಾಕು. ಸರಿ ಆಯ್ತು ಹೇಳಮ್ಮ. ಹ್ಞೂ ಹೆಂಗ ಚೆನ್ನಾಗಿ ಆಗ್ಬಿಟ್ಟು ನನಗಂತೂ ಭಯ ಅಂದ್ರೆ ಭಯ ಆಗ್ಬಿಟ್ಟಿತ್ತು ಕಣಮ್ಮ. ಅದೇನೇನಾಗಲ್ಲ ಕಣಮ್ಮ, ಎಲ್ಲ ಹುಡುಗರಿಗೂ ಇರುತ್ತೆ. ಡಾಕ್ಟ್ರ್ ಹಂಗೆ ಅದ್ರಿಸ್ತಾರೆ. ಹ್ಞೂ ಅವರೆಲ್ಲ ದುಡ್ಡು ಕಟ್ಟಿಸ್ಕೊಂಬಕ್ಕಾಗಿ ಬಿಲ್ ಮಾಡ್ಕೊಂಬಕ್ಕಾಗಿನ ಹಂಗೆ ಅದ್ರಿಸ್ತಾರೆ ಅಷ್ಟೇನೆ. ಹ್ಞೂ ಅವ್ರೊಂದು ಇಟ್ಟಿದ್ರೆ ಐತೆ ಇರ್ರಿ ಅಂತ ಹೇಳಿ ನೋಡು ಒಂದೇ ದಿನ. ಹ್ಞೂ ಚೆನ್ನಾಗಾದ ಗಲ್ಮ ಕೈ ಕಾಲು ಗಲ್ಮಾಗ ಹಾಲು ಕುಡಿತಾನೆ. ಹಂಗೆ ಚೆನ್ನಾಗಿರೋ ಹುಡುಗರಾದ್ರೆ ಹಾಲು ಕುಡಿಯಲ್ಲ, ಅಳಲ್ಲ, ಮನಿಕೆಮಲ್ಲ, ಇವನೇನಿಲ್ಲ. ಹ್ಞೂ ಉಚ್ಚೆ ಕಕ್ಕ ಎಲ್ಲ ಮಾಡ್ಕೊಂತಾನೆ, ಹಾಲು ಕುಡಿತಾನೆ, ತೇಗ್ತಾನೆ, ಕೈ ಕಾಲು ಆಡಿಸ್ಕೊಂಡು ಆಡ್ತಾನೆ, ಕಂಡ್ಬಿಡ್ತಾನೆ. ಆರೋಗ್ಯವಾಗಿ ಚೆನ್ನಾಗಿದ್ದಾನೆ. ಆರೋಗ್ಯ ಇಲ್ಲದ ಮಕ್ಕಳೇ ಅಲೆ ಒಂಥರ ಬೇರೆ. ಹ್ಞೂ ಆರೋಗ್ಯವಾಗಿರೋ ಅಂಥ ಮಕ್ಕಳೇ ಬೇರೆ, ಅಲೆ ಅವು ಒಂದಿಟ್ಟು ಹೆಚ್ಚು ಕಮ್ಮಿ ಇದ್ರೆ ಅವರೇ ಒಂಥರ. ಹ್ಞೂ ಹಾಲು ಕುಡಿಯಲ್ಲ, ಅಳ್ತಿರ್ತವೆ ಯಾವಾಗ್ಲೂ ಹಂಗೆ. ಹ್ಞೂ ಗನ್ಮಾಗ ಆಡ್ತಾನೆ, ಏನು ಏನು ಇದಿಲ್ಲ ಕಣಮ್ಮ, ಬಿಡು. ಹ್ಞೂ ಹೆಂಗ ಆತಲ್ಲ ಸಾಕಾತು. ನನ್ನ ಅಳಿಯನ್ನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತಾ ಇತ್ತು. ಹ್ಞೂ ನನ್ನ ಅಳಿಯನ್ನ ನೋಡೋದಕ್ಕೆ ಅಂತೇಳಿ ಬಂದಿದ್ದೀನಿ, ತುಂಬ ಖುಷಿ ಆಗ್ತೈತೆ. ಅದಕ್ಕೆ ಅದಕ್ಕೆ ಪ್ರೀತಿ, ಅದಕ್ಕೆ ನನ್ನ ಅಳಿಯನ್ನ ನೋಡೋದಕ್ಕಂತ ಬಂದಿದ್ದೀನಿ. ಅದಕ್ಕೆ ಎತ್ಕೊಳ್ಳಮ್ಮ, ಇಲ್ಲಿ ಹೇಳ್ತೀನಿ. ಹ್ಞೂ ಯಾರಿಗೂ ತೋರಿಸ್ಬೇಡ, ಕರ್ಕೊಂಡು ಹೋಗಮ್ಮ, ಒಳಗೆ ಮನ್ಗಿಸ್ಬರೋಗಮ್ಮ, ಹೋಗಮ್ಮ ಒಳಗೆ ಮನ್ಗಿಸ್ಬಾ. ಅದಕ್ಕೆ ಯಾಕಂಗೆ ಮಾತಾಡ್ತೀರಾ? ನನಗೆ ನನ್ನ ಅಳಿಯನ್ ನೋಡ್ಬೇಕಂತ ಆಸೆ ಇರುತ್ತಲ್ವಾ, ಅದಕ್ಕೆ ಬಂದಿದ್ದೀನಿ. ಅದಕ್ಕೆ ನನ್ನ ಅಳಿಯನ್ ನೋಡ್ಬೇಕಂತ ನನಗೆ ತುಂಬ ಆಸೆ ಐತೆ. ಇವಾಗ ನನಗೆ ಒಬ್ಬನೇ ಅಳಿಯ, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ. ನನಗೆ ಅಣ್ಣ ಅದಕ್ಕೆ ಎಲ್ಲ ನೀವೇನೆ, ನೀವೇ ನನ್ನ ಅಣ್ಣ ಅತ್ತೆ ಅದಕ್ಕೆ ಅಂತ ತಿಳ್ಕೊಂಡಿದ್ದೀನಿ. ಪ್ಲೀಸ್ ಅದಕ್ಕೆ ಆ ರೀತಿ ಮಾಡಬೇಡ್ರಿ. ಹ್ಞೂ ನಾನು ನನ್ನ ಅಳಿಯನ್ನ ನೋಡೋದಕ್ಕಂತ ಬಂದಿದ್ದೀನಿ. ಏಯ್, ನಮ್ಮ ಮನೆಯಕ್ಕೆ ನಿನ್ನ ಕಾಲಿಕ್ ಬೇಡ, ನಡಿ ಹಸಿಕೆ, ಹಸಿಕ್ ನಿಂತ್ಕೊಂಡು ಮಾತಾಡು. ಹ್ಞೂ ನಮ್ಮ ಮನೆಯಕ್ಕೆಲ್ಲ ಬರಬೇಡ ನೀನು, ನಡಿ ಹಸಿಕೆ, ನಡಿ ಹಸಿಕೆ, ಮಾತಾಡಬೇಡ ನೋಡಿ, ಹೇಳಿರ್ತೀನಿ ಇಲ್ಲಿ ನಿಂತ್ಕೊಂಡು. ನಡಿಯೇ ಹಸಿಕೆ, ನಡಿಯೇ, ನಿನ್ನಂತ ಓಟು ಬಿಟ್ಟಿರೋಳು ನಮ್ಮ ಮನೆಯಕ್ಕೆ ಬರಬೇಡ, ನಡಿ. ಹ್ಞೂ ಆ ಧರಣಿ ಒಣ್ಣೆ ನೋಡಿರೇ ನಮ್ಮನ್ನ ಏನು ಅನ್ಕೊಂಬತ್ತೆ, ನಡಿ ಹಸಿಕೆ, ನೋಡಬೇಡ ನಡಿ, ನಾವು ಯಾರಿಗೂ ತೋರ್ಸಲ್ಲ ನನ್ನ ಮೊಮ್ಮಗನ್ನ.
ಅಯ್ಯೋ ಅಕ್ಕ, ಇಲ್ಲಿ ನೋಡಿಲಿ, ಕೋಣೆ ಮಕ್ಕಳು ಕೊಳ್ತವು ಬೀದಿ ಮಕ್ಕಳು ಬೆಳೆದು ಅಂತ ಹೇಳಿ ಗಾದೆನೇ ಐತೆ. ಹ್ಞೂ ನಾವು ಮಕ್ಕಳನ್ನ ಒಳಗೆ ಇಟ್ಕೋಬಾರ್ದು. ಯಾವ ಒಬ್ರಿಗೆ ತೋರಿಸ್ಬೇಕು, ಒಬ್ರ ಹತ್ರ ಆಟಾಡೋಕೆ ಕೊಡಬೇಕು, ಗಾಳಿ ಬೆಳಕಿಗೆಲ್ಲ ವಾತಾವರಣಕ್ಕೆಲ್ಲ ಅಡ್ಜಸ್ಟ್ ಆಗಬೇಕು ಮಕ್ಕಳು. ಈಗ ಹುಟ್ಟಿರೋಂಥ ಮಕ್ಕಳನ್ನ ಒಬ್ಬೊಬ್ರು ಸೂಕ್ಷ್ಮ ಮಾಡ್ತಾರೆ, ಸೂಕ್ಷ್ಮ ಮಾಡಬಾರ್ದು. ಅವ್ರನ್ನ ಆ್ಯಕ್ಟಿವಾಗಿ ಆಟಾಡಬೇಕು, ಆ್ಯಕ್ಟಿವ್ ಆಗಿರಬೇಕು ಅವ್ರು ಯಾವಾಗ್ಲೂ ಅಂತಂದರೆ ಗಾಳಿ ಬೆಳಕು ಜನಗಳ ಮಧ್ಯೆ ಬೆರಿಬೇಕು, ಒಳಗಡೆ ಇಟ್ಕೋಬಾರ್ದು. ಹ್ಞೂ ಕೋಣೆ ಮಕ್ಕಳು ಕೊಳ್ತು ಅಂತ ಹೇಳಿ ಗಾದೆನೇ ಹೇಳ್ತಾರೆ. ನಮ್ಮ ಅಮ್ಮ ಹೇಳ್ತಾ ಇರ್ತಾರೆ ಯಾರ ಯಾರಿಗಾದ್ರೂ. ಅದಕ್ಕೆ ಪಾಪ ಏನೋ ನೋಡಕ್ಕಂತ ಬಂದವಳೆ, ಹಾಂ ಹೆಂಗೋ ಅತ್ತೆ ಆಗಬೇಕಲ್ಲ, ಅದಕ್ಕೆ ಅಳಿ ನೋಡೋದಕ್ಕಂತ ಬಂದವಳೆ, ಏನೋ ತೋರಿಸ್ರಿ ಅಕ್ಕ. ಅಯ್ಯೋ ನೀವೇ ಅದು ಯಾಕೆ ಹಂಗೆ ಆಡ್ತೀರಾ, ನೀನು ಅವಳೇನು ನೋಡಬಾರ್ದಲ್ದಳ, ಹಾಂ ನೋಡಕ್ಕಂತ ಬಂದವಳೆ.
ಪಾಪ ಒಳಗೆ ಪಚ್ಚ ನಡಿ, ಅಜ್ಜಿ ತೂಗುತ್ ನೋಡಿ ಅತ್ತೆ, ಇಲ್ಲೇ ತೂಗತ್ತೆ ಪಾಪನ, ಇಲ್ಲಿ ರೂಮ್ನಾಗ ತೂಗು. ಹ್ಞೂ ಅವಳೆ ಅವಳ ದರಿದ್ರದವಳು ಬಂದವಳೆ ಒಳಗೆ ಅದೇ ಕರ್ಕೊಂಡು ಹೋಗ್ತಾರಲ್ಲ ಅದಕ್ಕೆ ನಿಮ್ಮಮ್ಮ ಏನೋ ನಾವು ನೋಡೋಕ್ಕಂತ ಬಂದರೆ ನನಗೆ ಅಳಿಯ ಅನ್ನೋದು ಆಸೆ ಇರಲ್ವಾ ಅದಕ್ಕೆ? ಏಯ್, ನಿನಗೆ ಅಳಿಯ ಅನ್ನೋದು ಆಸೆ ಐತೋ ಇಲ್ವೋ ಗೊತ್ತಿಲ್ಲ, ನನ್ನ ಮಗನಂತೂ ನೀನು ನೋಡ್ಬೇಡ. ಹ್ಞೂ, ನೀನು ಒಳ್ಳೆಯವಳಲ್ಲ, ನಿನ್ನ ಬುದ್ಧಿ ಸರಿ ಇಲ್ಲ, ಅದಕ್ಕೆ ನಿನ್ನ ಕಣ್ಣಾಗಂತ ನನ್ನ ಮಗನ ನಾನು ನೋಡಕ್ ಬಿಡಲ್ಲ ಕಣೆ. ಹೋಗೆ ಇಲ್ಲಿಂದನ, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ ನೋಡು. ಒಳ್ಳೆ ಮಾತಲ್ಲಿ ಹೇಳ್ತೀನಿ ಇವಳೆ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋಗೋದ್ ಕಲಿ, ಸುಮ್ಮನೆ ಮಾತಾಡಬೇಡ ನೀನು. ಅಯ್ಯೋ, ಏನೋ ಅದಕ್ಕೆ ನೋಡಕ್ಕೆ ಬಂದಿದ್ದೀನಿ ಬಿಡಿ, ಏನೋ ಆಗೋದು ಆಗೋಯ್ತು, ಏನೋ ನನ್ನ ಹಣೆ ಬರ. ಯಾಕೆ ನೀವು ಈ ರೀತಿ ಎಲ್ಲ ಮಾತಾಡ್ತೀರಾ? ನನಗೂ ಅಳಿಯ ಅನ್ನೋದು ಆಸೆ ಇರುತ್ತಲ್ಲ, ನೋಡ್ಬೇಕಂತ ಬಂದಿದ್ದೀನಿ, ಅದಕ್ಕೆ ತೋರಿಸಿ ಅದಕ್ಕೆ ಪ್ಲೀಸ್. ಅದಕ್ಕೆ ಸಣ್ಣ ಮಕ್ಳ ಮನೆಗೆ ಬಂದು ಹಿಂಗೆ ಮಾತಾಡ್ತೀಯಲ್ಲ, ಗೊತ್ತಾಗಲ್ವೇ ನಿನಗೆ? ಹ್ಞೂ, ಸುಮ್ಮನೆ ಹೋಗ್ಬಾ. ಮೊದಲೇ ಅವನಿಗೆ ಹುಷಾರಿಲ್ಲ, ಚೆನ್ನಾಗಿಲ್ಲ ಅಂತೇಳಿ ಮೊನ್ನೆಯಿಂದನೂ ಹಾಸ್ಪಿಟ್ಲಿಂದನ ಕರ್ಕೊಂಬಂದವ್ರೆ. ಹಾಂ, ಬಂದ್ಬಿಟ್ಟು ಎಲ್ಲರೂ ನೋಡಿ ಇನ್ಫೆಕ್ಷನ್ ಆಗುತ್ತೆ, ಅದಕ್ಕೇನೆ ಸುಮ್ಮನೆ ಇಲ್ಲಿ ಮಾತಾಡಬೇಡ, ಸುಮ್ಮನೆ ಹೋಗೋ. ಸಣ್ಣ ಹುಡುಗರ ಮನೆಗೆ ಬಂದು ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ?
ಅಲ್ಲ, ನಾವೇನೇನೋ ಅವ್ರಿಗೇನು ಇನ್ಫೆಕ್ಷನ್ ಮಾಡೋದಿಲ್ಲ, ಮುಟ್ಟೋದಿಲ್ಲ, ಏನಿಲ್ಲ. ಇವಳಿಗೆ ಅಳಿಯ ಅನ್ನೋದು ಪ್ರೀತಿ ಇರುತ್ತಲ್ಲಕ್ಕ, ಅದಕ್ಕೆ ನೋಡಕ್ಕೆ ಬಂದವಳೆ. ಹಾಂ, ಇರೋನ ಬಳಿಯ ನಮ್ಮ ಅಣ್ಣನ ಮಗ ನೋಡಬೇಕು ಅಂತೇಳಿ ಆಸೆ ಇರುತ್ತಲ್ಲ. ನಾಳೆ ಹೊತ್ನಾಗ ಇವಳಿಗೇನಾದರೂ ಮಗಳಾದರೆ ನಮ್ಮ ಅಣ್ಣನ ಮಗ ಕೊಡ್ಬೋದಪ್ಪ ಅಂತ ಆಸೆ ಇಟ್ಕೊಂಡಿರ್ತಾಳಲ್ಲ. ಎಷ್ಟೇ ಅಂದರೆ ತವ್ರ ಮನೆ ಮೇಲೆ ಹೆಣ್ಮಕ್ಳಿಗೆ ಆಸೆ ಹೋಗಲ್ಲ. ನನ್ನ ಅಣ್ಣ ತಮ್ಮಗಳ ಮಕ್ಕಳಿಗೆ ಕೊಡೋದು ತರೋದು, ನನ್ನ ತಮ್ಮನ ಮಕ್ಳು ಮಾಡಿ ನಮ್ಮ ಅಣ್ಣನ ಮಕ್ಳು ಮಾಡ್ಕೋಬೇಕು, ನಮ್ಮ ಅಣ್ಣನ ಮಕ್ಳಿಗೆ ನನ್ನ ಮಕ್ಳನ್ನ ಕೊಡಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳಿಗೆ ಎಷ್ಟು ಆಸೆ ಇರುತ್ತೆ ಹೇಳಕ್ಕ. ಅದಕ್ಕೆ ಏನೋ ನೋಡಕ್ಕೆ ಬಂದವಳೆ ಇವಳು. ನೀವು ಅದು ಏನಕ್ಕೆ ಹಂಗೆ ಆಡ್ತೀರ? ಏನು ತೋರಿಸಿ ಒಂದು ಸತಿ ಅವ್ರ ಮಕ ನೋಡ್ತಾಳೆ.
ನಾನು ತೋರ್ಸಲ್ಲ ಏನಿಲ್ಲ, ಹೋಗ್ತೀರಿ ಇಲ್ಲಿಂದನ, ನಿನ್ನಂಥವಳಿಗೆ ಮಾತ್ರ ತೋರ್ಸಲ್ಲ. ಹಾಂ, ಆಮೇಲೆ ನಿನ್ನ ಬುದ್ಧಿನೇ ಬಂದ್ಬಿಟ್ರೆ ಏನ ಮಗ. ಹಾಂ, ನನಗೆ ಹೆಂಗ ಅಪರೂಪ ಕೊಟ್ಟಿದ್ದಾನೆ, ಹೋಗು. ಹ್ಞೂ, ನಿನ್ನಂತವಳಿಗೆ ಮಾತ್ರ ತೋರ್ಸಲ್ವೇ ನಾನು? ಎಂಥವ್ರಿಗೆ ಬೇಕಾದ್ರೆ ವಯಸ್ಸೋಗಿರೋರ್ ಕೈಗೆ ಬೇಕಾದ್ರೆ ಕೊಡ್ತೀನಿ, ಆದ್ರೆ ನಿನ್ನಂಥವಳಿಗೆ ತೋರ್ಸಲ್ಲ. ನಿಂದು ಕಣ್ಣು ಸರಿ ಇಲ್ಲ, ನೀನು ಒಳ್ಳೆಯವಳಲ್ಲ ನೀನು. ನಾನು ನಿನ್ನಂಥವಳಿಗೆ ಮಾತ್ರ ತೋರ್ಸಲ್ವೇ? ನಾನು ತೋರ್ಸಲ್ಲ, ನೀನೇನು ಅನ್ಕೊಂಡ್ರು ಪರವಾಗಿಲ್ಲ, ನಾನು ತೋರ್ಸಲ್ಲ. ಅಯ್ಯೋ ಅದಕ್ಕೆ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಹ್ಞೂ, ಅಯ್ಯೋ ಮಕ್ಕಳನ್ನ ಯಾರೇನು ಯಾರು ಎತ್ತಿಲ್ಲದ್ ನೀವು ಎತ್ತಿದ್ದೀರಾ? ಅಯ್ಯೋ ಮಕ್ಕಳೇನು ಎಲ್ಲರೂ ಏರ್ತಾರೆ, ಸೀಮೆಗಿಲ್ಲದ ಮಗ ಅನ್ನಂಗೆ ತೋರ್ಸಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನೀನೇನು ಮ್ಯಾಗ್ಲಿಂದ ಕೆಳಕ್ಕಿಳ್ದವನ ಅವನು? ಏನು ತೋರಿಸ್ರಿ, ನನಗೂ ಅಳಿ ಅನ್ನೋದು ಆಸೆ ಇರುತ್ತೆ, ನೋಡಬೇಕು ಯಾರು ಹಂಗಿದ್ದಾರೆ, ನಮ್ಮ ಅಪ್ಪನ ಹಂಗಿದಾರ, ನಮ್ಮ ಅಮ್ಮನ ಹಂಗಿದಾನ, ಏನೇ ಅಂದ್ರೂ ನಮಗೆ ಆಸೆ ಇದ್ದೇ ಇರುತ್ತೆ ಅಲ್ವೇ? ಅದಕ್ಕೆ ಏನು ನೀವು ಹಂಗೆ ಆಡ್ತಾ ಇದ್ದೀರಾ? ತೋರ್ಸಲ್ಲ ಅಂತ ಹೇಳಿದ ಅರ್ಥ ಆಗಲ್ವೇ ನಿನಗೆ? ಹೋಗೋದ್ ಕೈಲಿ ಮುಚ್ಕೊಂಡು. ಹಾಂ, ಅಪ್ರೂಪಕ್ಕಾಗೈತೆ ಹುಡ್ಗ, ಇಲ್ಲಿ ಗಲಾಟೆ ಮಾಡಬೇಡ, ನಿಟ್ಟು ಬೀಳ್ತಾವೆ. ಓ, ಇಲ್ಲಿ ಬಂದು ಮಾತಾಡೋದೆಲ್ಲ ಮಾಡಬೇಡ, ನಡಿ ಹಸಿಕೆ. ನಮ್ಮ ಮನೆಯಕ್ಕೆ ನಿನ್ಗೆ ಯಾರೇ ಬೇಡ್ಕ ಬರ ಕೇಳಿರು? ನಮ್ಮ ಮನೆಯಕ್ಕೆ ಏನಂತ ಬಂದೆ ನೀನು? ಹಾಂ, ನನ್ನ ಮಗಳಿಗೆ ಎಂತೆಂತ ಮಾತು ಬೈದು ಏನೆಲ್ಲ ಮಾಡಿದ್ಯಾ ನೀನು? ಓ, ಬಂದವಳೆ ಇಲ್ಲಿ. ಹಾಂ, ಹೋಗೆ ಸುಮ್ಮನೆ ಸುಮ್ಮನೆ ಹೋಗತ್ಕಲಿ. ಅದಕ್ಕೆ ಇನ್ನ ನಮ್ಮ ಮಕ್ಳಿಲ್ದವ್ರಿಗೆ ಮಗುನ ಕೊಡಬೇಡಿ ನೀವು, ಅವ್ರಿಗೆ ಮಕ್ಕಳಿಲ್ಲ. ಹ್ಞೂ, ಆ ಕವನ ಅತ್ತಿಗೆಗೆ ಮಕ್ಕಳಿಲ್ಲ, ಅವ್ರ ಕೈಗೆ ಕೊಡಬೇಡಿ ನೀವು. ಅವೆಲ್ಲ ಮಾತಾಡಬೇಡ ನೀನು, ಸುಮ್ಮನೆ ಹೋಗತ್ಕಲಿ, ಸುಮ್ಮನೆ ಹೋಗು, ಮಾತಾಡಬೇಡ ನೀನು, ಮಾತಾಡಬೇಡ, ಅವನೆಲ್ಲ ಹೇಳ್ಬೇಡ ನೀನು, ಕೊಡಬೇಡ ಅಂತ ಹೇಳಿ. ಇಬ್ರ ಮಧ್ಯೆ ತಂದಿಕಕ್ ಬಂದಿದೀಯೇ? ನಮ್ಮ ಇಬ್ರ ಮಧ್ಯೆ ತಂದಿಕಕ್ ಬಂದವಳೆ. ಹ್ಞೂ, ಇಬ್ರು ಗುದ್ದಾಡ್ಲಿ ಅಂತ ತೋರ್ಸಲ್ಲ ಕಣಮ್ಮ, ನಾವು ಒಳ್ಳೆ ಮಾತನ್ನ ಹೇಳ್ತಿ, ಸುಮ್ಮನೆ ಹೋಗಿ, ಯಾಕೆ ಜಗಳ, ಹೋಗು ಸುಮ್ಮನೆ.
ಬಾ ಬಾರೇ ವೈಷ್ಣು, ತೋರಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಬಾ. ಅಂಥವಕ್ಕೆ ಕಾಯಿಲೆ ಒಳಕಿಕ್ಕೊಂಡು ಯಾರಿಗೂ ತೋರಿಸ್ದಂಗೆ ನಾವು ಯಾರ ಕೈಗೂ ಕೊಡಲ್ಲ, ಎತ್ಕೆಮಕ್ಕೆ ಹಂಗೆ ಹಿಂಗೆ ಅಂತೇಳಿ ಎಲ್ಲ ತೆಗ್ದಿಕ್ಕೆಂತಾರಲ್ಲ, ಬಜ್ಜಿಕಂತಾರಲ್ಲ ಮಕ್ಳಿಗೆ, ಅಂಥವಕ್ಕೆ ಇಲ್ಲದ ಕಾಯಿಲೆ ನೋಡ್ಮಂತ ಬಾ. ಹ್ಞೂ, ಹಾಸ್ಪಿಟ್ಲಿಗೆ ಕೀಕಿ ಸಾಕಾಗ್ಬೇಕು ಬಾ ನೋಡ್ಮಂತ.
ಮತ್ತಾಗತ್ತಾಗ. ಹ್ಞೂ, ಏನು ಸೀಮೆಗೆಲ್ಲೂ ದೊಡ್ಡದವ್ರೆ ಅನ್ನಂಗೆ ತೋರಿಸ್ರಿ ನನ್ನ ಅಳಿಯ ಅನ್ನೋದು ನನಗೂ ಆಸೆ ಇರುತ್ತೆ ನೋಡಬೇಕು ಅಂತ ನಾನಿದ್ರೆ ತೋರ್ಸಲ್ಲಂತೆ. ಹ್ಞೂ ಏನೇನು ದೊಡ್ಡ ಇದು ಅಮ್ಮಂಗೆ ಎಲ್ಲರಿಗೂ ಆಸೆ ಇರೋದಕ್ಕೆ ನೋಡಕ್ಕೆ ಬರೋದು. ನನಗೂ ನನ್ನ ಅಳಿಯ ನಮ್ಮ ಅಣ್ಣನ ಮಗ ಅಂಬೋದು ಆಸೆ ಇರುತ್ತೆ ಬಿಡು. ಏನಾನ ಮಾಡ್ಕೊಂಡ್ ತೋರಿಸ್ಲಿಲ್ಲ ಅಂದರೆ ಅಷ್ಟಪ್ಪ. ಹ್ಞೂ ಹೆಂಗೆ ಚೆನ್ನಾಗಿದ್ರೆ ಸಾಕು, ನಾವು ಕೆಟ್ಟವ್ರಿಗೂ ಒಳ್ಳೇದೇ ಬಯಸ್ತೀವಿ. ಹ್ಞೂ ಹೋಗೆ ಹೋಗೆ, ಹ್ಞೂ ಕೆಟ್ಟವ್ರಿಗೂ ಒಳ್ಳೇದೇ ಬಯಸ್ತಾಳಂತೆ. ಎಲ್ಲ ಕಂಡಿರೋದು ಹೋಗೆ, ನಿನ್ನ ಬಗ್ಗೆ ಎಲ್ಲ ಗೊತ್ತಿರೋದೇನೆ. ನೋಡು ಇನ್ನು ನೋಡಕ್ಕೆ ಬಂದವಳೆ. ಹ್ಞೂ ಇಬ್ರು ಮಧ್ಯೆ ಜಗಳ ತಂದಿಕ್ಕಕ್ಕೆ ಕವನನ ಕೈಗೆ ಕೊಡಬೇಡ ಹಂಗೆ ಹಿಂಗೆ ಅಂತ ಹೇಳಿ. ಅವಳು ಕೊಡಬೇಡ ಅಂತ ಹೇಳಿದ್ರೆ ನಾನು ಕೊಡ್ದಂಗಂತ ಇರಲ್ಲ. ಹ್ಞೂ ಕವನ ನಾನು ಹೆಂಗಿದೀವಿ ಅಂತ ನಮಗೆ ಗೊತ್ತು. ಅವಳು ಇವತ್ತು ನನಗೂ ಹಂಗೆ ಅಡ್ಜಸ್ಟ್ ಆಗ್ಯಾಳ, ನಾನು ಅವಳಿಗೂ ಅಡ್ಜಸ್ಟ್ ಆಗಿದ್ದೀವಿ. ನಾನು ನಮ್ಮ ಪ್ರೇಮನೂ ಇಲ್ಲ ಕಣ ಅಕ್ಕ, ಹಂಗಿದೀವಿ ಸಂಗೀತ ಅಕ್ಕ ಇವತ್ತು. ನಾನು ನಮ್ಮ ಪ್ರೇಮನೂ ಇಲ್ಲ, ಅಷ್ಟು ಚೆನ್ನಾಗಿದೀವಿ ಗೊತ್ತೇ. ನಾನು ನಮ್ಮ ಕವನ ಇಬ್ಬರಳು ನಾವು ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೊಂಡು. ಮನೆ ಕೆಣ್ಣೆ ನಮ್ಮ ಅವನು ಕೆಂಡ ನೀನು ಕ್ಷಣ ಮನೆಗೆ ಹೋಗಿ ಹೋಗಿ ಬಿಸಿ ಬಿಸಿದ ಅನ್ನ ಕಿಕ್ತೀನಿ. ಉಣ್ಮಂತ ಯಾರಿರೋದು ಉಣ್ಬೇಡ, ಇವಾಗ ಬೇರೆ ಥಂಡಿ ಬೇರೆ, ಅನ್ನ ಮಾಡ್ತೇನೆ. ಮಶಾಣ ಉಲ್ಟ್ಕೆ ಹೋಗಿ ಹೋಗು, ಜಾಸ್ತಿ ಹೊತ್ತು ಕುಕ್ಕಬೇಡ ನೀನು, ಮೊದಲೇ ಆಪ್ರೇಷನ್ ಆಗೈತಿ, ಹೋಗು. ಯಾತ ಮಾತಾಡಕ್ಕೆ ಹೋಗ್ಬೇಡ, ಹಂಗನ ಮಾತಾಡ್ಕೊಂಡು ಹೋಗ್ಲಾಳು. ತೋರಿಸ್ಬಾರ್ದು ಇಂಥವ್ರಿಗೆಲ್ಲ, ಒಳ್ಳೇದಲ್ಲ. ಹ್ಞೂ ಏನೇನು ಮನಸ್ನಾಗ ಇಕ್ಕೊಂಬಂದಳ ಇಂಥಳನ್ನ ನಂಬಕ್ಕಾಗಲ್ಲ. ನನಗೇನು ಗೊತ್ತಾ ಮಾಡಿ ಬರ್ತಾಳೆ ಅಂತ ನಾವಿಲ್ಲಿ ಒಳಗೆ ಕುಂಡ್ರಸ್ಕೊಂಡು ಇದ್ವಿ. ನನಗೆ ನನ್ಗೆ ಕನ್ಸ್ಬಿದ್ದಿತ್ತೆ ಅವಳು ಬರ್ತಾಳೆ ನನ್ನ ಮಗನ ನೋಡೋಕ್ಕೆ ಅಂತ ಹೇಳಿ. ಏ ಬಿಡು, ಹ್ಞೂ ಏನಾನ ಮಾಡ್ಕೊಂಬ್ಲಾಳು, ತಲೆ ಕೆಡಿಸ್ಕೋಬಾರ್ದು ಅಷ್ಟೇನೆ. ನಮ್ಮ ಪಾಡಿಗೆ ನಾವು ಇರೋದು ಕಲಿಬೇಕು, ಏನಾನ ಮಾಡ್ಕೊಂಬ್ಲಾಳು ಅವಳು. ಯಾರು ಬಿಡ್ಕೊಂಬಂಗಾದ್ರಲ್ಲ ಅದಕ್ಕೆ ಪ್ರೀತಿ ಅದಕ್ಕೆ ಮಗನ್ ನೋಡ್ತೀನಿ ಅಂತ ಬಂದವಳೆ. ಹ್ಞೂ ಅವ್ರೇನೋ ನೋಡ್ಬಿಟ್ರೆ ಏನಿಲ್ಲ, ನಿಮ್ಮ ಮ್ಯಾಮ್ ನೋಡ್ಬಿಟ್ರೆ ಚಂದಕ್ಕೆ ಬೈದ್ಬಿಡುತ್ತೆ. ಹ್ಞೂ ನಾವೇನಂತ ತೋರಿಸಿವಿ ನೋಡ್ಕೊಂಡು ಬಂದಿದ್ಲು ನೋಡ್ಕೊಂಡು ಹೋದ್ಲು ಅಂತಂದರೆ ಸುಗುಣನು ಬೈತಾಳೆ. ಹ್ಞೂ ಸುಗುಣನು ಬೈತಾಳೆ, ನಿಮ್ಮ ಮ್ಯಾಮ್ನೂ ಚಂದಕ್ಕೆ ಬೈದ್ಬಿಡುತ್ತೆ. ಹ್ಞೂ ಮಾಡಕ್ಕೆ ಬದುಕಿಲ್ದಾಳ ಅವಳು ಅಂತ ಹೇಳಿ ಬೈದ್ಬಿಡುತ್ತೆ. ಹ್ಞೂ ಏನೇನು ಪ್ಲಾನ್ ಮಾಡ್ಕೊಂಬಂದವಳ, ಹೆಂಗ ಅಪರೂಪಕ್ಕೆ ಆಗೈತೆ, ನಾವು ಹೆಂಗ ಬೆಳ್ಸೋಣಂದ್ರೆ ಈಗ ಇಂಥದೊಂದು. ಅವ್ನು ನೋಡಿ ಹೆಂಗೆ ಮಾತಾಡ್ತಾನೆ. ಹ್ಞೂ ಎಲ್ಲ ಇವನೇ ಕಂಡಿರೋನು, ಬೀದಿ ಮಕ್ಕಳು ಬೆಳೆದ್ವು ಕೊಣೆ ಮಕ್ಕಳು ಕೊಳತ್ವು ಅಂತ ಹೇಳ್ತಾನೆ. ಹ್ಞೂ ನಮಗೂ ಎಲ್ಲ ಗೊತ್ತೈತೆ, ನಾವೇ ಎಲ್ಲ ಕಂಡಿರೋದೇನೆ, ನಮಗೂ ಹೆಂಗೆ ಬೆಳೆಸ್ಬೇಕು ಅಂಬೋದು ಗೊತ್ತೈತೆ ಮಕ್ಕಳನ್ನು. ಹ್ಞೂ ಇಂಥವ್ರ ಕೈಗೆಲ್ಲ ಕೊಡಬಾರ್ದು, ಇಂಥವ್ರಿಗೆಲ್ಲನ ಇದು ಮಾಡಬಾರ್ದು. ಹ್ಞೂ ಏನೇನು ಹೊರಕ್ಕೆ ತರಲ್ಲ ಅಂತ ಕೇಳ್ತಾನೆ. ಹ್ಞೂ ಹೊರಕ್ಕೆ ತಗೊಂಡೋಗ್ತೀವ ಬಿಡ್ತೀವ, ತೋರಿಸ್ತೀವ ಬಿಡ್ತೀವ. ಇವಾಗ ಸಣ್ಣ ಮಕ್ಕಳು, ಹ್ಞೂ ಈಗ ಒಂದೆರಡು ದಿನ ಸೂಕ್ಷ್ಮಂಗೆ ನೋಡ್ಕೋಬೇಕು. ಏನು ಮಾಡೋದು ಅವಕ್ಕೆ ನೀನು ಹೇಳೋಕ್ಕಾಗುತ್ತೆ, ಹೇಳಕ್ಕೆ ಬರುತ್ತೆ ಏನೇನ ಹುಡುಗರ್ಗೇನು ಹೆಂಗೆ ಮಾತಾಡ್ತಾರಪ್ಪ. ನೋಡಿದ್ರಲ್ಲ ವೀಕ್ಷಕರೇ, ಹಾಂ ನನ್ನ ಮಗನ ನೋಡಕ್ಕೆ ಬಂದಿದ್ಲು ವೈಷ್ಣು, ನಾನಂತೂ ತೋರಿಸ್ಲಿಲ್ಲ, ನನ್ನ ಬಿಡಲಿಲ್ಲ ನನ್ನ ಮಗನ ನೋಡೋಕ್ಕೆ. ಹ್ಞೂ ನೋಡಬೇಡ ನನ್ನ ಮಗನ ಅಂತೇಳಿ ಕಳಿಸ್ಬಿಟ್ಟೆ. ನೋಡ್ತಾ ಇರಿ, ನೇನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.